ಎಸ್ಎಸ್ಎಲ್ಸಿ ಪರೀಕ್ಷಾರ್ಥಿಗಳಿಗೆ ಹಾರ್ದಿಕ ಶುಭಾಶಯಗಳು. ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನಸುಗಳನ್ನು ಸಾಧಿಸಲು ಈ ಪರೀಕ್ಷೆ ಒಂದು ಹೆಜ್ಜೆ. ಆತ್ಮವಿಶ್ವಾಸ, ಶ್ರದ್ಧೆ, ಪರಿಶ್ರಮ ನಿಮ್ಮ ಶಕ್ತಿ. ಭಯವಿಲ್ಲದೆ, ದೃಢ ಮನೋಭಾವದಿಂದ ಪರೀಕ್ಷೆಗೆ ಸಜ್ಜಾಗಿರಿ. ಹಿಂಜರಿಯದೆ ಹೋರಾಟವನ್ನು ಮುಂದುವರಿಸಿ. ನಿಮ್ಮ ಪ್ರತಿ ಪ್ರಯತ್ನವೂ ಯಶಸ್ಸಿಗೆ ಪಥವಿರಲಿ. ನಿಮ್ಮ ಬೆನ್ನಿಗೆ ಸದಾ ನಿಮ್ಮ ತಾಯ್ತಂದೆ, ಗುರುಗಳ ಆಶೀರ್ವಾದವಿದೆ. ಸಮಾಧಾನ, ಶಾಂತಿ ಮತ್ತು ನಿರ್ಭಯತೆಯಿಂದ ಪರೀಕ್ಷೆ ಬರೆಯಿರಿ. ನೀವು ಭವಿಷ್ಯದ ಬೆಳಕು. ನಿಮ್ಮ ಕನಸುಗಳು ನಿಜವಾಗಲಿ. ಶುಭಕೋರುವವರು ಮಲ್ಲಯ್ಯಜ್ಜ ಶಿ. ಹಿರೇಮಠ, ಕರ್ನಾಟಕ ಪಬ್ಲಿಕ್ ಶಾಲೆಯ ಸಿವಿಲ್ ಕಾಮಗಾರಿ ಅಧ್ಯಕ್ಷರು. ಸತ್ತಿಗೇರಿ ಹಿರೇಮಠ ಕನ್ಸಲ್ಟೆನ್ಸಿ ಮಾಲೀಕರು. ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದ ಕಾರ್ಯಾಧ್ಯಕ್ಷರು. ಕನ್ನಡ ಜನಶ್ರೀ ಸುದ್ದಿ ವರದಿಗಾರರು. ಮಾನವ ಹಕ್ಕು ಹೋರಾಟಗಾರ.